Hi everyone, welcome to my YouTube channel. ಬನ್ನಿ muddu sose ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಸಾವಿತ್ರಿ ಒಡವೆಗಳನ್ನು ತೊಗೊಂಡೋಗೋಣ ಅಂತ ವಿದ್ಯಾನ್ ಮನೆಗೆ ಬಂದಿರ್ತಾಳೆ. ಅವಳ ಹತ್ರ ಒಂದು ಒಡವೆನೂ ಬಿಡದ ಹಾಗೆ ಇಸ್ಕೊಂಡ್ಬಿಡ್ತಾಳೆ. ಆಗ ಕೊನೆಯಲ್ಲಿ ಕಾಲುಂಗ್ರ ಇರುತ್ತೆ. ಕಾಲುಂಗ್ರ ಕೊಡು ವಿದ್ಯಾ ಅಂತ ಕೇಳ್ತಾಳೆ. ಆಗ ವಿದ್ಯಾ ಅಜ್ಜಿ ಹೇಳ್ತಾಳೆ, ಏನಮ್ಮ ನೀನು ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಕಾಲುಂಗ್ರ ಬಿಚ್ಕೊಡು ಅಂತ ಹೇಳ್ತಾ ಇದೆಯಲ್ಲ ಅಂತ ಹೇಳ್ತಾಳೆ. ಆಗ ವಿದ್ಯೆ ಹೇಳ್ತಾಳೆ, ಅಜ್ಜಿ ನೀವು ಸುಮ್ಮನಿರಿ, ನೀವೇನು ಮಾತಾಡಬೇಡಿ ಅಂತ ಹೇಳಿ ಆ ಕಾಲುಂಗ್ರ ಸಮೇತ ಬಿಚ್ಕೊಡ್ತಾಳೆ. ಆಗ ಕೊಳ್ಳಲ್ಲಿ ಅರ್ಶಿಣದ ದಾರ ನೋಡ್ಬಿಟ್ಟು, ಆ ಕೊರಳಲ್ಲಿರೋ ಅರ್ಶಿಣ ಗೊನೆನೂ ನಮ್ಮ ಹಟ್ಟಿದೆ, ಆದ್ರೂ ಇರಲಿ ಬಿಡು ಪರವಾಗಿಲ್ಲ ಅಂತ ನಾನು ಬಿಟ್ಟಿದ್ದೀನಿ, ಅದನ್ನು ನೋಡಿ ನಿನ್ನ ಮನಸ್ಸು ಚುಚ್ಚಿ ಚುಚ್ಚಿ ಬೇಕು ಹಾಗೆ ಮಾಡ್ತೀನಿ. ಎಲ್ಲಿ ನಮ್ಮ bhadra ನಿನಗೊಂದು ಮೊಬೈಲ್ ತೆಕ್ಕೊಟ್ಟಿದ್ನಲ್ಲ, ಆ ಮೊಬೈಲ್ ಕೊಡು ಅಂತ ಸಾವಿತ್ರಿ ಕೇಳಿದಾಗ ಆಗ ಸನ್ನೆಯಲ್ಲಿ ಶರುಗೆ ಹೇಳ್ತಾಳೆ. ಆಗ ಶರು ಮೊಬೈಲ್ನ ತೊಗೊಂಬಂದು ಕೊಡ್ತಾಳೆ. ಇರು ಬರ್ತೀನಿ ಅಂತ ಸಾವಿತ್ರಿ ಒಡವೆನ ತೊಗೊಂಡೋಗಿ ಕಾರ್ ಒಳಗಡೆ ಇಟ್ಟು ವಿದ್ಯಾ ಬ್ಯಾಗ್ನ ತೊಗೊಂಬಂದು ಎಸಿತಾಳೆ. ತಗೋ, ಇದು ನಮ್ಮ ಅಟ್ಟಿ ತವ ಇತ್ತು, ಇದು ಇನ್ನು ನನಗೆ ಅವಶ್ಯಕತೆ ಇಲ್ಲ ಅಂತ ತಂದು ಬಿಸಾಕಿದ್ದೀನಿ ತಗೋ ಅಂತ ಹೇಳ್ತಾಳೆ. ಈ ಕಡೆ ನೋಡಿದರೆ ಕ್ವಾಟ್ಲೆ ತುಂಬ ಬೇಜಾರು ಮಾಡ್ಕೊಂಡು ಅಳ್ಕೊಂಡು ಚಂಪನ ಹತ್ರ ಬಂದು ಕೂತಿರ್ತಾನೆ. ಆಗ ಎಲ್ಲ ನನ್ನಿಂದನೇ ಆಗಿರೋದು ತಪ್ಪು ಅಂತ ಅವನ ತಲೆನ ಗೋಡೆಗೆ ಚಚ್ಕೊಂಡು ಅಳ್ತಾ ಇರ್ತಾನೆ. ಅಷ್ಟರಲ್ಲಿ ಚಂಪಾ ಹೇಳ್ತಾಳೆ, ಕ್ವಾಟ್ಲೆ ಅಣ್ಣ ಯಾಕೆ ನೀನು ಈ ಥರ ತಲೆ ಚಚ್ಕೊತಾ ಇದೀಯಾ, ಏನಾಯಿತು ಏನು ಹೇಳು ಅಂತ ಹೇಳಿದಾಗ, ಇಲ್ಲ ಕಣಮ್ಮ, ಎಲ್ಲ ನನ್ನ ಕಡೆಯಿಂದನೇ ತಪ್ಪಾಗಿದ್ದು, ವಿದ್ಯಾರ್ಥಿಗೆ ಎಲ್ಲ ಸತ್ಯ ಹೇಳ್ತೀನಿ ಅಂತ ಎಷ್ಟು ಸಲ ಪ್ರಯತ್ನ ಪಟ್ಟರು, ಅದಕ್ಕೆ ತಡೆಗೋಡೆಯಾಗಿದ್ದು ನಾನೇ, ಗೊತ್ತಲ್ಲ ಮಾವನವರಿಗೆ ಏನಾದರೂ ವಿದ್ ಅತ್ತಿಗೆ ಕಂಪ್ಲೇಂಟ್ ಕೊಟ್ಟಿರೋದಂತ ಗೊತ್ತಾದರೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಅಂತ ನಾನೇ ತಡೆ ಹಿಡಿದೆ, ತಡೆಗೋಡೆಯಾಗಿ ನಿಂತ್ಕೊಂಡೆ. ಇವತ್ತು ನೋಡಿದರೆ ಅತ್ತಿಗೆ ಮನೆ ಬಿಟ್ಟು ಹೋಗೋಕ್ಕೆ ನಾನೇ ಕಾರಣ ಆಗಿಬಿಟ್ಟೆ, ಅವರಿಬ್ಬರು ದೂರ ಆಗೋಕ್ಕೆ ನಾನೇ ಕಾರಣ ಆಗಿಬಿಟ್ಟೆ, ಏನು ಮಾಡೋದು ಅರ್ಥ ಆಗ್ತಾಯಿಲ್ಲ ನನಗೆ ಅಂತ ಹೇಳ್ತಾನೆ. ಆಗ ಚಂಪಾ ಹೇಳ್ತಾಳೆ, ಅಣ್ಣ ನಿಮಗೆ ಗೊತ್ತಿದ್ದರೆ ಮೊದಲೇ ವಿಷಯ ತಿಳಿಸ್ಬೇಕಲ್ವಾ, ಈಗ ನೋಡಿ ಅವರಿಬ್ಬರು ದೂರ ಆದರು, ವಿದ್ಯೆ ಅತ್ತಿಗೆ ತುಂಬ ಒಳ್ಳೆಯವಳು, ಅವರಿಬ್ಬರು ಜೊತೆಗಿದ್ದರೆ bhadra ಅಣ್ಣನಿಗೂ ಏನೂ ಆಗಲ್ಲ, ತುಂಬ ಚೆನ್ನಾಗಿರ್ತಾರೆ, ಇಲ್ಲಾಂದ್ರೆ ಅವ್ರ ಜೀವನ ಹಾಳಾಗುತ್ತೆ ಅಂತ ಚಂಪಾ ಹೇಳ್ತಾಳೆ. ಏನು ಮಾಡೋದು ನನಗೆ ಗೊತ್ತಾಗ್ತಾ ಇಲ್ಲಮ್ಮ, ಗೊತ್ತಲ್ಲ, ಅದೇನೇ ಆಗಿರಲಿ ನಾನು ಬಾಮೈದನಿಗೆ ಎಲ್ಲ ಹೇಳ್ತೀನಿ, ಎಲ್ಲ ನನ್ನಿಂದನೇ ತಪ್ಪು ಆಗಿರೋದು, ನಾನೇ ತಡೆ ಹಿಡ್ದಿರೋದು ಅಂತ ಹೇಳ್ತೀನಿ, ಏನು ಮಾಡಲಿ. ಪೊಲೀಸಪ್ಪ ಹೇಳೋಕೆ ಬಂದಾಗ ನಾನೇ ತಡೆ ಹಿಡಿದೆ, ಆದ್ರೂ ಆಗಲಿಲ್ಲ, ಎಲ್ಲರ ಮುಂದೆ ಆ ವಿಷಯ ಬಯಲಾಯಿತು. ಈಗ ಅವರಿಬ್ಬರು ದೂರ ಆಗಿದ್ದಾರೆ, ಏನೇ ಆಗಿರಲಿ ಅವರಿಬ್ಬರನ್ನ ಒಂದು ಮಾಡೇ ಮಾಡ್ತೀನಿ, ಇಲ್ಲಿಗೆ ಕರೆಸೇ ಕರೆಸ್ತೀನಿ ಅಂತ ಶಪಥ ಹಾಕ್ತಾನೆ ಕ್ವಾಟ್ಲೆ. ಈ ಕಡೆ ನೋಡಿದರೆ ಸಾವಿತ್ರಿ ಬ್ಯಾಗ್ನ ತೊಗೊಂಬಂದು ಎಸ್ತಿರ್ತಾಳೆ. ನೋಡು, ನಿನ್ನ ಜಾಗಕ್ಕೆ ನಾನು ನನ್ನ ಮಗಳನ್ನ ವಿನಂತಿನ ಕೊಟ್ಟು ಮದುವೆ ಮಾಡ್ತೀನಿ, ಆ ಭದ್ರನ ಮನಸ್ಸಲ್ಲಿರೋ ನಿನ್ನನ್ನೆಲ್ಲ ಅಳಸಾಕ್ತೀನಿ ಅಂತ ಹೇಳ್ತಾಳೆ. ಆಗ ವಿದ್ಯಾ ಕೋಪದಲ್ಲಿ ಹೇಳ್ತಾಳೆ, ನೋಡಿ ನೀವು ಇಷ್ಟೊತ್ತನ ಏನು ಹೇಳಿದರು, ಎಷ್ಟು ಅವಮಾನ ಮಾಡಿದರು ಎಲ್ಲ ನಾನು ತಡ್ಕೊಂಡಿದ್ದೀನಿ, ಈಗ ನನ್ನ ಗಂಡನ ಸ್ಥಾನಕ್ಕೆ ಇನ್ನೊಬ್ಬ ಹೆಣ್ಣನ್ನು ತರ್ತೀನಿ ಅಂತ ಹೇಳ್ತಾ ಇದ್ದೀರಾ, ಅದು ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ, ನಾನು ಅದಕ್ಕೆ ಬಿಡೋದೇ ಇಲ್ಲ ಅಂತ ಹೇಳ್ತಾಳೆ. ಆಗ ಈಶ್ವರಿ ಹೇಳ್ತಾಳೆ, ಏನು ಸವಾಲಾಗ್ತಾ ಇದೀಯ ನೀನು ನನಗೆ ಅಂತ ಕೇಳಿದಾಗ, ನೀವು ಸವಾಲಾದರೂ ಅಂತ ತಿಳ್ಕೊಳ್ಳಿ, ಇಲ್ಲ ಬೆದರಿಕೆ ಆದರೂ ಅಂತ ತಿಳ್ಕೊಳ್ಳಿ, ಅದು ನನಗೆ ಬೇಕಾಗಿಲ್ಲ. ನನ್ನ ಗಂಡನ ವಿಷಯದ ತಕ್ಕನ ಬಂದರೆ ನಾನು ಸುಮ್ಮನೆ ಇರಲ್ಲ, ಅದು ನಾನು ಬದುಕಿರೋ ಗಂಟ ನಡೆಯಲ್ಲ ಅಂತ ಹೇಳ್ತಾಳೆ ವಿದ್ಯಾ. ಸಾವಿತ್ರಿ ಹೇಳ್ತಾಳೆ, ಅದು ಹೇಗೆ ತಡಿತೀಯೋ ನಾನು ನೋಡ್ತೀನಿ ಕಣೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಯಾಕೆ ತಡಿಯಲ್ಲ, ನಾನಿದ್ದೀನಿ ಅವರಪ್ಪ ಚೆಲುವರಾಜ್, ನಾನು ಇಷ್ಟು ದಿನ ತಡ್ಕೊಂಡಿದ್ದೀನಿ, ನಾನೇನೋ ಒಂದು ಕಾರಣಕ್ಕೆ ಅವಳು ಫೋನ್ ಮಾಡಿದಾಳಲ್ವಾ ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಾರೆ ಇವರು ಅಂತ ನಾನು ತಿಳ್ಕೊಂಡಿನಿ. ಆದರೆ ಇದರಲ್ಲಿ ವಿಷಯ ಬೇರೆ ಐತೆ, ನೀವು ಅವಳನ್ನ ಬೇಕಂತಲೇ ಹಟ್ಟಿಯಿಂದ ಆಚೆಗೆ ಹಾಕ್ಬೇಕಂತ ಪ್ರೀ ಪ್ಲ್ಯಾನ್ ಮಾಡಿ ನನ್ನ ಮಗಳನ್ನ ಹಟ್ಟಿಯಿಂದ ಆಚೆ ಹಾಕಿದ್ದೀರಾ. ಹಾಗಿದ್ಮೇಲೆ ನಾನು ಯಾಕೆ ಸುಮ್ಮನಿರಲಿ? ನಾನು ಇನ್ನೊಂದು ನಲವತ್ತೆಂಟು ಗಂಟೆ ಒಳಗಡೆ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನನ್ನ ಮಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಬಂದೇ ಬರ್ತಾಳೆ, ನೀವೇ ಅವಳನ್ನ ಆರತಿ ಮಾಡಿ ಒಳಗಡೆ ಕರ್ಕೊಳ್ತೀರಾ. ನಾನು ಇದನ್ನು ಸವಾಲಂತ ಅನ್ಕೊತೀನಿ, ಬೇಕಾದರೆ ನನ್ನ ಹೆಸರು ಚೆಲುವರಾಜ್ ಅನ್ನೋದೇ ನಾನು ಚೇಂಜ್ ಮಾಡ್ಕೊತೀನಿ ಅಂತ ಹೇಳ್ತಾನೆ. ಆಗ ಓಹೋ, ಅಲ್ಲಿಗಂಟ ನೀನು ಇದೀಯಾ, ಹಾಗಾದರೆ ನಮ್ಮ ಕೈಯಾರೆ ಆರತಿ ಮಾಡಿಸ್ತೀಯ ನೀನು ಅಂತ ಈಶ್ವರಿ ಹೇಳ್ತಾಳೆ. ನೀವೇನಾದರೂ ತಿಳ್ಕೊಳ್ಳಿ, ನಾನು ಮಾಡೋದು ಹಾಗೆ, ಇನ್ನೊಂದು ನಲವತ್ತೆಂಟು ಗಂಟೆ ಟೈಮ್ ಕೊಡಿ ಸಾಕು ಅಂತ ಹೇಳ್ತಾನೆ ಚೆಲುವರಾಜು. ಆಗ ಈಶ್ವರಿ ಮನಸ್ಸೊಳಗೆ ಅನ್ಕೊತಾಳೆ, ಲೇ ಇದು ಸವಾಲಾರ ಅನ್ಕೋ ಏನಾದರೂ ಅನ್ಕೋ, ನೀನೀಗ ನನಗೆ ಸವಾಲು ಹಾಕಿದೀಯ ಅಂದರೆ ಅದನ್ನು ನಾನು ಅಳ್ಸಾಕ್ಬಿಡ್ತೀನಿ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ವಿನಂತಿನ ಹಾಗೆ ಸುಭಾಷ್ನ ತೋರಿಸ್ತಾರೆ. ವಿನಂತಿ ಹೇಳ್ತಾಳೆ, ಬಂದ್ರ ಅಮ್ಮಾರು ಅಂತ ಮಾತಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಈಶ್ವರಿ ಹಾಗೆ ಸಾವಿತ್ರಿ ಬರ್ತಾಳೆ. ಆಗ ಸುಭಾಷ್ ಕೇಳ್ತಾನೆ, ಏನಮ್ಮ ಒಡವೆ ಕೊಟ್ರ ಅವರು ಅಂತ ಕೇಳಿದಾಗ ಈಶ್ವರಿ ಹೇಳ್ತಾಳೆ, ಯಾಕೆ ಕೊಡಲ್ಲ, ಯಾರಪ್ಪಂದು ಆಸ್ತಿ ಅಂತಂದು ಇಟ್ಕೊತಾರೆ ಅವರು, ಕೊಟ್ಟರು ನಾವು ಕೇಳಿದ ತಕ್ಷಣ ಅಂತ ಹೇಳ್ತಾಳೆ. ಆಗ ಸುಭಾಷ್ ಕೇಳ್ತಾನೆ, ಅವ್ರ ತಂದೆ ಏನು ಕಿರಿಕ್ ಮಾಡಲಿಲ್ವಾ ಅಂತ ಕೇಳ್ತಾನೆ. ಅವನೇನು ಕಿರಿಕ್ ಮಾಡ್ತಾನೆ, ಏನೂ ಅಂದಿಲ್ಲ ಅಂತ ಹೇಳ್ತಾಳೆ ಈಶ್ವರಿ. ಆಗ ಚಿತ್ರ ಹೇಳ್ತಾಳೆ, ಅವಳು ಹೇಗಿದ್ಲಮ್ಮ ನೋಡೋಕ್ಕೆ ಅಂತ ಕೇಳಿದಾಗ, ಹೇಗಿರ್ತಾಳಮ್ಮ, ಎಲ್ಲ ಒಡವೆ ಎಲ್ಲ ಬಿಚ್ಕೊಂಡ್ಬಿಟ್ಟಿದ್ದೀನಿ, ನೋಡೋಕ್ಕೆ ರೀತಿನೇ ಇಲ್ಲ, ಆ ಥರ ಆಗಿಬಿಟ್ಟಿದ್ದಾಳೆ ಅಂತ ಹೇಳ್ತಾರೆ. ಆಗ ಸರಿ, ಏನು ಕಿರಿಕ್ ಮಾಡಿಲ್ವಾ ಹಾಗಾದರೆ, ಏನಾಯಿತು ಅಂತ ಕೇಳಿದಾಗ ಒಬ್ರಿಗೊಬ್ರು ಮುಖ ನೋಡ್ಕೊತಾರೆ ಈಶ್ವರಿ ಸಾವಿತ್ರಿ. ಆಗ ವಿನಂತಿ ಕೇಳ್ತಾಳೆ, ಅಮ್ಮ ಬಿಡಿಸಿ ಹೇಳಮ್ಮ ಏನಾಯಿತು ಅಂತ ಹೇಳಿದಾಗ ಈಶ್ವರಿ ಹಾಗೆ ಸಾವಿತ್ರಿ ಹೇಳ್ತಾರೆ, ಚೆಲುವರಾಜ್ ನಲವತ್ತೆಂಟು ಗಂಟೆ ಟೈಮ್ ಕೊಟ್ಟಿರೋದು, ಹಾಗೆ ಆರತಿ ಮಾಡಿ ನೀವೇ ನನ್ನ ಮಗಳನ್ನ ಒಳಗಡೆ ಕರ್ಕೊಂಡೇ ಕರ್ಕೊತೀರಾ ಅಂತ ಹೇಳಿರೋದೆಲ್ಲ ಅವ್ರ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಓಹೋ, ಇಲ್ಲಿವರೆಗೆ ಮುಂದುವರಿದಾರ ಅವರು ಅಂತ ಚಿತ್ರ ಹೇಳ್ತಾಳೆ. ಆಗ ಈಶ್ವರಿ ವಿನಂತಿಗೆ ಹೇಳ್ತಾಳೆ, ನೋಡಮ್ಮ ನಿನ್ನೊಂದು ಭರವಸೆಯಿಂದ ನಾವು ಎಲ್ಲರೂ ಆರಾಮಾಗಿದ್ವಿ, ನೀನು ಬೇಗ ಭದ್ರನ ಮನಸ್ಸನ್ನ ಗೆಲ್ಲಬೇಕು, ನೀನು ಅವನನ್ನು ಮದುವೆ ಆಗಬೇಕು ಅಂತ ಹೇಳ್ಕೊಡ್ತಾ ಇರ್ತಾಳೆ. ಈ ಕಡೆ ನೋಡಿದರೆ vidya ಒಬ್ಳಿಗೊಬ್ಳು ಚಿಂತೆ ಮಾಡಿಕೊಂಡು ಅಳ್ತಾ ಇರ್ತಾಳೆ. ಆಗ ಇದ್ದಕ್ಕಿದ್ದಂಗೆ ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ ಅಂತ ಹೊರಟ್ಬಿಡ್ತಾಳೆ. ಆಗ ಚೆನ್ನಮ್ಮ ಕೇಳ್ತಾಳೆ, vidya ತಾಯಿ ಎಲ್ಲಿ ಹೊರಟಿದೀಯಮ್ಮ ಅಂತ. ಇನ್ನೆಲ್ಲಿಗೆ ಹೋಗ್ಲಮ್ಮ, ನನ್ನ ಗಂಡನ ಹತ್ರ ಹೋಗ್ತೀನಿ. ನೋಡಿದ್ರಲ್ಲ, ಈಗಲೇ ನನ್ನ ಹಟ್ಟಿಯಿಂದ ಹೊರಗೆ ಹಾಕಿದವರು ಇನ್ನೊಂದು ಮದುವೆ ಮಾಡಲ್ಲ ನನ್ನ ಗಂಡನಿಗೆ ಅನ್ನೋದು ಏನು ಗ್ಯಾರಂಟಿ, ನನ್ನ ಗಂಡನ್ನ ನಾನು ಉಳಿಸ್ಕೋಬೇಕು ಅಂತ ಹೇಳ್ತಾಳೆ. ಆಗ ಬೇಡಮ್ಮ, ಅಲ್ಲಿ ನೋಡಿದೆಯಲ್ಲ ಅವರೆಲ್ಲ ಹೇಗಿದ್ದಾರೆ ಅಂತ ಚೆನ್ನಮ್ಮ ಹೇಳಿದಾಗ, ಇಲ್ಲಮ್ಮ ನಾನು ಹೋಗೇ ಹೋಗ್ತೀನಿ ಅಂತ vidya ಹಠ ಮಾಡಿದಾಗ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಚೆಲುವರಾಜ್ ಹೇಳ್ತಾನೆ ನಿಂತ್ಕೋ ಅಂತ. ಆಗ vidya ಅಲ್ಲಿ ನಿಂತ್ಕೊತಾಳೆ. ಅಷ್ಟರಲ್ಲಿ ಚೆಲುವರಾಜ್ ಹೇಳ್ತಾನೆ, ನೋಡು ಮಗಳೇ, ಇಷ್ಟು ದಿನ ನಾನು ಹೇಗಿದ್ನೋ ನನಗೆ ಗೊತ್ತಿಲ್ಲ, ಇನ್ಮೇಲೆ ನಿನ್ನನ್ನು ಆ ಹಟ್ಟಿ ಬಾಗಿಲಿಗೆ ಸೇರಿಸೋದೇ ನನ್ನ ಕರ್ತವ್ಯ ಆಗಿರುತ್ತೆ. ನಾನು ನಲವತ್ತೆಂಟು ಗಂಟೆ ಅವ್ರ ಹತ್ರ ಟೈಮ್ ತಗೋತೀನಿ, ಅಷ್ಟು ಟೈಮ್ ಕೊಡು ಮಗಳೇ, ಅಷ್ಟೇ ಸಾಕು, ನಿನ್ನನ್ನು ಆ ಮನೆಗೆ ಒಪ್ಪಿಸಿ ಒಪ್ಪಿಸ್ತೀನಿ ಅಂತ ಚೆಲುವರಾಜ್ ಹೇಳ್ತಾನೆ. ಆಗ vidya ಅವ್ರ ತಾಯಿಗೆ ಹೇಳ್ತಾಳೆ, ಅಮ್ಮ ಮದುವೆ ದಿಬ್ಬಣ ಅವ್ರ ತವ್ರ ಮನೆಯಿಂದ ಹೋಗ್ಬೇಕು, ಸಾವಿನ ದಿಬ್ಬಣ ಗಂಡನ ಮನೆಯಿಂದ ಹೋಗ್ಬೇಕು, ಅದೇ ಅಲ್ವಾ ಅಮ್ಮ ನೀನು ನನಗೆ ಹೇಳ್ಕೊಟ್ಟಿರೋದು, ಹಾಗಿದ್ಮೇಲೆ ನಾನು ಇಲ್ಲಿ ಹೇಗಿರೋಕ್ಕಾಗುತ್ತೆ ಹೇಳು ಅಂತ ಹೇಳ್ಕೊಂಡು ತನ್ನ ದುಃಖನೆಲ್ಲ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಸುಭಾಷ್ ಹಾಗೆ ಚಂಪಾನ ತೋರಿಸ್ತಾರೆ. ಈ vidya ಎಷ್ಟು ಮೋಸ ಮಾಡಿದ್ಲು, ಹಾಗೋ ಹೀಗೋ ಈ ಹಟ್ಟಿಯಿಂದ ನಾವು ಅವಳನ್ನ ಕಳಿಸ್ಬಿಟ್ವಿ. ಅಲ್ಲ ಚಂಪಾ, ಮದುವೆ ಇಷ್ಟ ಇಲ್ಲ ಅಂದರೆ ಎಲ್ಲರ ಎದುರಿಗೆ ಬಂದು ಹೇಳಬೇಕಾಗಿತ್ತು. ಈಗ ನೀನು ಹೆಂಗೆ ನನ್ನನ್ನು ಮದುವೆ ಆಗಬೇಕಂತ ಸಾಯೋ ಪ್ರಯತ್ನ ಮಾಡಿದೆ, ಹಾಗೆ ಅವಳು ಇಷ್ಟ ಇಲ್ಲ ಅಂದರೆ ಎಲ್ಲರ ಮುಂದೆ ಹೇಳ್ಬೋದಾಗಿತ್ತಲ್ಲ. ಈ ಥರ ದೊಡ್ಡಪ್ಪನ ಮೇಲೆ ಕಂಪ್ಲೇಂಟ್ ಮಾಡೋದೇ ಏನಾಗಿತ್ತು ಅವಳಿಗೆ ಗೊತ್ತಾಗಲ್ವಾ? ಹಾಗೋ ಹೀಗೋ ಅವಳು ಹೋದ್ಲು ಬಿಡು ಅಂತ ಹೇಳಿದಾಗ ಚಂಪಾ, ಹಾಗಲ್ಲ ರೀ, vidya ಅಕ್ಕ ತುಂಬ ಒಳ್ಳೆಯವಳು ಅಂತ ಚಂಪಾ ಹೇಳ್ತಿರ್ಬೇಕಾದ್ರೆ, ನೀನು ಸುಮ್ಮನೆ ಇರು, ಅವಳ ವಿಷಯನೇ ನೀನು ಎತ್ತಕ್ಕೆ ಹೋಗ್ಬೇಡ, ಮನೆಯಲ್ಲಿ ಎಲ್ರಿಗೂ ಮೋಸ ಮಾಡಿದಾಳೆ ಅವಳು, ಅವಳ ವಿಷಯನೇ ಇಲ್ಲಿ ಮನೆಯಲ್ಲಿ ಯಾರೂ ಮಾತಾಡಬಾರ್ದು ಅಂತ ಹೇಳಿ ಕೆಮ್ಮೋಕ್ಕೆ ಶುರು ಮಾಡ್ತಾನೆ. ಆಗ ಏನಾಯಿತು ರೀ, ಯಾಕೆ ಹೀಗೆ ಮಾಡ್ತಾಯಿದ್ದೀರಾ ಅಂತ ಚಂಪಾ ಕೇಳಿದಾಗ, ಸ್ವಲ್ಪ ಕುಡಿಯೋಕ್ಕೆ ನೀರು ತೊಗೊಂಬರ್ತೀಯಾ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಚಂಪ ಹೋ ಚಂಪಾ ಹೋದಾಗ, ಈ ವಿದ್ಯಾನ ಹೇಗೆ ನಿನ್ನ ಮನೆ ಮನೆ ಬಿಟ್ಟು ಕಳಿಸಿದೀವೋ ಹಾಗೆ ನಿನ್ನನ್ನು ಮನೆಯಿಂದ ಆಚೆ ಹಾಕ್ತೀನಿ ಕಣೆ ಚಂಪಾ, ಇಲ್ಲ ಅಂದ್ರೆ ನನ್ನ ಹೆಸರು ಸುಭಾಷೆ ಅಲ್ಲ ಅಂತ ಮಾತಾಡ್ಕೊತಾನೆ. ಈ ಕಡೆ ಭದ್ರನ ಮಲಗಿಸಿ ವಿನಂತಿ ಮನಸ್ಸೊಳಗೆ ಅನ್ಕೊತಾಳೆ, ಮಾಮ ಆದಷ್ಟು ಬೇಗ ವಿದ್ಯಾನ ಹೆಸರು ಅಳಸಾಕಿ ನಾನು ನಿನ್ನ ಜಾಗದಲ್ಲಿ ಬಂದು ಕುತ್ಕೊತೀನಿ, ನಿನ್ನನ್ನು ಮದುವೆ ಆಗ್ತೀನಿ ನಾನು ಅಂತ ಬರ್ತಾಳೆ. ಅಷ್ಟರಲ್ಲಿ ಸಾವಿತ್ರಿ ನೋಡ್ಬಿಟ್ಟು, ಅಯ್ಯೋ ಅಯ್ಯೋ ಮಗಳೇ, ನೀನು ಎಷ್ಟು ಮುಂದುವರೆದಿದೀಯಮ್ಮ, ಆದಷ್ಟು ಬೇಗ ಭದ್ರನ ಮನ್ಸು ಗೆದ್ಬಿಟ್ಟು ನೀನು ಅವನನ್ನು ಮದುವೆ ಆಗಿ ಭದ್ರನ ನೆಂಟರು ಅನ್ಸ್ಕೊಂಡ್ರೆ ಸಾಕು, ಈ ಅಮ್ಮನಿಗೆ ಖುಷಿಯಾಗುತ್ತೆ, ಅದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ ಮಗಳೇ ಅಂತ ಹೇಳ್ತಾ ಇರ್ತಾಳೆ. ಸರಿ ಅಮ್ಮ, ನೀನು ಹೇಳ್ದಂಗೆ ನಿನ್ನ ಆಸೆಯೆಲ್ಲ ನಾನು ನೆರವೇರಿಸ್ತೀನಿ, ನಾನು ಆದಷ್ಟು ಬೇಗ bhadra ಮಾಮನ ಮನಸ್ಸು ಗೆದ್ದು ಅವನನ್ನು ನಾನೇ ಮದುವೆ ಆಗ್ತೀನಿ, ಆ ಸ್ಥಾನಕ್ಕೆ ಯಾರು ಬರೋಕ್ಕೂ ನಾನು ಬಿಡೋದಿಲ್ಲ ಅಂತ ವಿನಂತಿ ಹೇಳ್ತಾಳೆ. ಈ ಕಡೆ ನೋಡಿದರೆ vidya bhadra ನೆನಪು ಮಾಡಿಕೊಂಡು ಒಬ್ಬಳೇ ಅಳ್ತಾ ಇರ್ತಾಳೆ ಇರ್ತಾಳೆ. ಅಷ್ಟರಲ್ಲಿ vidya ಅಜ್ಜಿ ಬಂದು, vidya ಬೆಳಗ್ಗೆಯಿಂದ ಏನು ತಿಂದಿಲ್ಲಮ್ಮ ನೀನು, ಬಾ ಸ್ವಲ್ಪ ಊಟ ಮಾಡು ಅಂತ ಹೇಳಿದಾಗ, ಅಜ್ಜಿ ನನಗೇನು ಬೇಡ, ನಂದು ಸೂತ್ರ ಇಲ್ಲದೆ ಇರೋ ಗಾಳಿಪಟ ಆಗಿದೆ ಅಂತ ಹೇಳ್ತಾಳೆ. ಆಗ ಸೂತ್ರ ನಮ್ಮ ಹತ್ರ ಇದೆಯಲ್ಲಮ್ಮ, ನಿಧಾನವಾಗಿ ನಾವು ಎಳ್ಕೋಬೋದು, ನೀನೀಗ ಊಟ ಮಾಡು ಅಂತ ಅವ್ರ ಅಜ್ಜಿ ಹೇಳಿದಾಗ vidya ಹೇಳ್ತಾಳೆ, ನನ್ನ ಗಂಡನೇ ಅಲ್ಲಿ ಹಸ್ಕೊಂಡಿರ್ಬೇಕಾದ್ರೆ ನಾನು ಹೇಗೆ ಊಟ ಮಾಡಲಿ ಅಜ್ಜಿ, ನನಗೆ ಬೇಡ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.